ಇವೆಲ್ಲ ಇಲ್ಲಿದೆ ಥೈರಾಯ್ಡ್ ಗ್ರಂಥಿ. ಅದು ಆ ಗ್ರಂಥಿ ಚೆನ್ನಾಗಿ ಕೆಲಸ ಮಾಡಿದ್ರೆ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಿ. ಹೈಪೋಥೈರಾಯ್ಡ್ ಅವರು ದಪ್ಪ ಆಗ್ತಾನೆ ಇರ್ತಾರೆ, ಹೈಪರ್ ಥೈರಾಯ್ಡ್ ಅವರು ಸಣ್ಣ ಆಗ್ತಾನೆ ಇರ್ತಾರೆ. ಅದು ರೋಗ ಅದು. ಯಾಕೆ? ಇದು it not it is not producing enough hormone generate ಆಗ್ತಾ ಇಲ್ಲ ಇಲ್ಲಿ. ಇದು ಹಾರ್ಮೋನ್ ಜನ್ರೇಷನ್ ತಾನೆ. ಈ hormone generate thyroid will generate some hormones required for the body and the mind everywhere. So ಆ ಅದು ಹೋಗಿದೆ ಅಂದಮೇಲೆ ನಿಮಗೆ ಆ ಕ್ರಿಯೆಗಳು ಆಗೋದಿಲ್ಲ. ಡಯಾಬೆಟಿಕ್ ಅನ್ನು ಬೇಕಿದ್ರೆ ಕಂಟ್ರೋಲ್ ಮಾಡ್ಬೋದು ಲಿಟಲ್ ಬಿಟ್ ಆಹಾರ ವಿಹಾರದಲ್ಲಿ. ಬಟ್ ಇದು ಬಂದರೆ ಲೈಫ್ ಲಾಂಗ್ ಟ್ಯಾಬ್ಲೆಟ್ಸ್ ತೊಗೊಳ್ತಾನೆ ಇರಬೇಕು. ಇದು ಯೋಗಮ್ ಈ ಥರ ನೀವೇನ ಮಾಡಿದರೆ ಗೊತ್ತಾಗಿ ಆ ಥೈರಾಯ್ಡ್ ಆಟೋಮ್ಯಾಟಿಕ್ ಆಗಿ ಹೋಗ್ಬಿಡುತ್ತೆ. ಎಷ್ಟೋ ಜನ ಸಫರ್ ಆಗ್ತಾ ಇದ್ದಾರೆ ರೀ ಥೈರಾಯ್ಡ್, ಇದು ರೋಗ. ಅದು ಹೋಗ್ಬೇಕಂದ್ರೆ ನೀವು ಇಲ್ಲಿ ಶಬ್ದ ಮಾಡಿಕೊಂಡು ಉಸಿರುಗಳು ಮೇಲೆ ಹೋಗ್ಬೇಕು. ಇವಾಗ ನಿಮಗೆ ಈ ಉಜ್ಜಾಯ ಬ್ರೀದಿಂಗು ಹೆಲ್ಪ್ ಆಗುತ್ತೆ. ಯಾವುದಕ್ಕೆ? ಈ ಥೈರಾಯ್ಡ್ಗೆ. ಏನು ಅದು ವಿ ಉಜ್ಜಾಯ ಬ್ರೀದಿಂಗ್ ಅಂದ್ರೆ ಏನು ಅಂದರೆ ವಿಕ್ಟರಿ ಬ್ರೀದಿಂಗ್ ಅಂತಾರೆ. ವಿಕ್ಟರಿ ಬ್ರೀದಿಂಗ್ ಅಂದರೆ ನೀವು ಉಸಿರು ತಗೊಳ್ತಾ ಇಲ್ಲಿ ಶಬ್ದ ಮಾಡಿಕೊಂಡು ಮೇಲಕ್ಕೆ ಹೋಗಬೇಕು. ನಾರ್ಮಲ್ ಬ್ರೀದಿಂಗಲ್ಲಿ ಸ್ವಲ್ಪನೇ ಶಬ್ದ ಮಾಡಿದ್ದೀರ, ಮೇಲಕ್ಕೆ ಹೋಗಿದೆ ಸ್ವಲ್ಪ, ನಿಮಗೆ ಎಷ್ಟು ಕೇಳಿಸ್ತಾ ಅಷ್ಟೇ. ನಾರ್ಮಲ್ ನಾರ್ಮಲ್ ಉಸಿರು ತಗೊಳ್ಳುವ ನೋಡಿ.